Hi, hello, ನಮಸ್ತೆ. ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಖುಷಿ ಸುದ್ದಿ ಬಂದಿದೆ. ನಾಳೆ ರಿಸಲ್ಟು. ಸೊ ಅದಕ್ಕೆ ಸಂಬಂಧಪಟ್ಟಂತ ಆರ್ಡರ್ ಕಾಪಿ ಕೂಡ ತೋರಿಸ್ತಾ ಇದ್ದೇನೆ ನೋಡಿ. ಸೊ ಇದು ನೀವು ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಹಲೋ, ನಮಸ್ತೆ. ಸೊ ಇಲ್ಲಿ ಆರ್ಡರ್ ಕಾಪಿಯಲ್ಲಿ ಬಂದಿದೆ. ನಾಳೆ ಒಂದು ಮೂವತ್ತಕ್ಕೆ ಇಲ್ಲಿ ನಾನು ಹೇಳ್ತಾ ಇದ್ದೇನೆ ನೋಡಿ. ದಿನಾಂಕ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೇನೆ. ಆರ್ಡರ್ ಕಾಪಿನೇ ಇದೆ. ದಿನಾಂಕ ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು, ಪತ್ರಿಕಾ ಪ್ರಕಟಣೆ ದಿನಾಂಕ ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ಹೌದಾ? Karnataka ಶಾಲಾ ಪರೀಕ್ಷೆ ಮತ್ತು ಪ್ರ ಮೌಲ್ಯ ನಿರ್ಣಯ ಮಂಡಳಿ ಅಂತ ಕೊಟ್ಟಿದ್ದಾರೆ. ಇದು ಮಾಧ್ಯಮ ಪ್ರಕಟಣೆ, ಮಾಧ್ಯಮ ಪ್ರಕಟಣೆ ಕೊಡಲಾಗಿದೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದನ್ನು ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಸಲಾಯಿತು ಕೊಟ್ಟಿದ್ದಾರೆ ನೋಡಿ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ದ್ವಿತೀಯ ಪಿ ಯು ಸಿ ಪರೀಕ್ಷೆಯನ್ನು ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಸಲಾಯಿತು. ಎಲ್ಲಾ ವಿಷಯಗಳ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಕಾರ್ಯವು ಮುಕ್ತಾಯವಾಗಿರುತ್ತದೆ. ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟಿಸುವ ಸಂಬಂಧ ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು, ನೋಟ್ ಮಾಡ್ಕೊಳ್ಳಿ, ನಾಳೆ ಎಂಟು ನಾಲ್ಕು ಅಂದ್ರೆ ನಾಳೆ, ಹೌದಾ, ರಂದು ಮಧ್ಯಾಹ್ನ ಹನ್ನೆರಡುವರೆಗೆ ವೆಬ್ಸೈಟ್ನಲ್ಲಿ ಮಧ್ಯಾಹ್ನ ಹನ್ನೆರಡುವರೆಗೆ ಹನ್ನೆರಡುವರೆ ಗಂಟೆಗೆ Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಲ್ಲಿ ಮಾನ್ಯ ಸಚಿವರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಇವರ ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ನಾಳೆ ಮಧ್ಯಾಹ್ನ ಹನ್ನೆರಡುವರೆಗೆ ಫಲಿತಾಂಶವನ್ನು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡಿ, H T T P S slash kar results dot nic dot in. ನಿಮಗೆಲ್ಲ ವೆಬ್ಸೈಟ್ ಅಡ್ರೆಸ್ ಆಲ್ರೆಡಿ ಗೊತ್ತೇ ಇರುತ್ತೆ. ಈ ಜಾಲತಾಣದಲ್ಲಿ ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ, ಅಂದ್ರೆ ಒಂದೂವರೆಗೆ ನಂತರ ವೀಕ್ಷಿಸಬಹುದಾಗಿದೆ. ಅಂದ್ರೆ ಹನ್ನೆರಡುವರೆಗೆ ಸುದ್ದಿಗೋಷ್ಠಿ ಇರುತ್ತೆ. ಮಾನ್ಯ ಶಿಕ್ಷಣ ಸಚಿವರು ಹನ್ನೆರಡುವರೆಗೆ ಸುದ್ದಿಗೋಷ್ಠಿ ಮಾಡ್ತಾರೆ ನಾಳೆ. ಆಮೇಲೆ ಒಂದೂವರೆಗೆ ಆಲ್ಮೋಸ್ಟ್ ನಿಮ್ಗೆ ಒಂದು ಗಂಟೆಯಿಂದ ಲಭ್ಯ ಆಗುತ್ತೆ, ಹೌದಾ? ಒಂದೂವರೆಗೆ ನಂತರ ವೆಬ್ಸೈಟ್ನಲ್ಲಿ ನೀವು ರಿಸಲ್ಟ್ ಅನ್ನ ವೀಕ್ಷಣೆ ಮಾಡಬಹುದು ಅಂತ ಹೇಳಿ ಸೈನ್ ಕೂಡ ಮಾಡಿ ಕಳಿಸಿದ್ದಾರೆ ನೋಡಿ, ಹೌದಾ? ನಮ್ದು ಪಕ್ಕ ಹೌದಲ್ವಾ? ಸೊ ಹಾಗಾಗಿ ಆಲ್ the best ಎಲ್ಲರಿಗೂ. ಯಾರ್ಯಾರು ಎಕ್ಸಾಮ್ ಬರ್ದಿದ್ದೀರಾ, ನಾಳೆ ನಿಮ್ಗೆ ಒಳ್ಳೆ ರಿಸಲ್ಟ್ ಬರಲಿ. ನಾಳೆ ಅನೌನ್ಸ್ಮೆಂಟ್ ಇದೆ ಮಧ್ಯಾಹ್ನ ಒಂದು ಮೂವತ್ತರ ನೀವು ವೆಬ್ಸೈಟ್ನಲ್ಲಿ ನೀವು ನೋಡ್ಬೋದು. ಸೊ ಅದಕ್ಕಾಗಿ ಮತ್ತೆ ನಾಳೆ ನಾನು ಲೈವ್ ಬರ್ತೀನಿ ರಿಸಲ್ಟ್ ಬಗ್ಗೆ. ರಿಯಲಿ ಹಂಡ್ರೆಡ್ ಪರ್ಸೆಂಟ್ ಗಿರೀಶ್ ಅವ್ರು ರಿಯಲ್ ಅಂತ ಕೇಳ್ತಾರೆ, hundred percent T V nine ನೋಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ರೀ, ಸುಳ್ಳಲ್ಲ ಇದು. ನಮ್ಮ ಚಾನಲಲ್ಲಿ ಸುಳ್ಳು ಹೇಳಲ್ಲ. ಟಿವಿ ನೈನ್ ಕೂಡ ಬರ್ತಾ ಇದೆ, ನೋಡ್ಕೊಳ್ಳಿ. ಟಿವಿ ನೈನ್ದಲ್ಲಿ ಕೆಳಗೆ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಕೂಡ ಬರ್ತಾ ಇದೆ ನೋಡಿ, ಅದನ್ನು ಬೇಕಾದ್ರೆ ತೋರಿಸ್ತೀನಿ, ವೇಟ್ ಮಾಡಿ. ನಿಮಗೆ ಟಿವಿ ನೈನ್ ಬರ್ತಕ್ಕಂಥದ್ದು ಇದು ಹಂಡ್ರೆಡ್ ಪರ್ಸೆಂಟ್ ನಾಳೆ ಮಧ್ಯಾಹ್ನ ಒಂದೂವರೆಗೆ ಬರುತ್ತೆ. ನಮ್ಮ ಚಾನಲ್ದಾಗ ಹೇಳಿದ್ರೆ ಮುಗೀತದು. ದಯವಿಟ್ಟು ಲೈಕ್ ಮಾಡಿ ಎಲ್ಲರೂ. ನಾಳೆ ಬರುತ್ತೆ, ಬಂದೇ ಬರುತ್ತೆ, ನಾಳೆ ಬರುತ್ತೆ. ಲೈವ್ ರಿಸಲ್ಟ್ ಬಂದಾಗ ಮತ್ತೆ ಲೈವ್ ಬರ್ತೀನಿ, ನಿಮ್ಮ ರಿಸಲ್ಟ್ ನೋಡೋಣ. ಸೊ ಹಂಡ್ರೆಡ್ ಪರ್ಸೆಂಟ್ ಬ ನೋಡಿ, ನೀವು ಟಿ ವಿನಲ್ಲಿ ಕೂಡ ವಾಚ್ ಮಾಡಿ. ಈಗ ಬರ್ತಾ ಇದೆ ನೋಡಿ ಬ್ರೇಕಿಂಗ್ ನ್ಯೂಸು. ಸೊ ಗೊತ್ತಾಯ್ತಲ್ವಾ? ಸೊ ನಾಳೆ ಮಧ್ಯಾಹ್ನ ಒಂದೂವರೆಗೆ ಬರುತ್ತೆ. ಆಮೇಲೆ ಹನ್ನೆರಡುವರೆಗೆ ಸುದ್ದಿಗೋಷ್ಠಿ ಇರುತ್ತೆ. ಹನ್ನೆರಡುವರೆಗೆ ಸುದ್ದಿಗೋಷ್ಠಿ ಇರುತ್ತೆ. ಹನ್ನೆರಡುವರೆಗೆ ಸುದ್ದಿಗೋಷ್ಠಿ ನೋಡಿ, ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಹನ್ನೆರಡು ಸುದ್ದಿಗೋಷ್ಠಿ ಇದೆ, ಮಾಧ್ಯಮ ಪ್ರಕಟಣೆ ಕೊಟ್ಟಿದ್ದಾರೆ. ನಿಮ್ಗೆ ನಿಮ್ಗೆ ಡೌಟ್ ಇದ್ರೆ ಟಿವಿ ನೈನ್ ಕೂಡ ನೋಡಿ, ಟಿವಿ ನೈನ್ ಕೂಡ ಬರ್ತಾ ಇದೆ. ಸುಳ್ಳು ಹೇಳಲ್ಲ, ನಮ್ ನಮ್ಮ ಚಾನಲ್ ನಾವು ಸುಳ್ಳು ಮಾತಾಡಲ್ಲ. ಓಕೆ, ಸೊ ಇಲ್ಲಿ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದು ಲೆಟರ್ ಕೂಡ ಇದೆ ನೋಡಿ. ಒಂದು ಮೂರು ಎರಡ್ ಸಾವಿರದ ಎಷ್ಟು ಗಂಟೆಗೆ ಅಂತ ಹೇಳಿದ್ದಾರೆ ನೋಡಿ. ಮಂಜು ಅವರೇ, ಮನು ಅಲ್ಲ, ಮನು, ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಸುದ್ದಿಗೋಷ್ಠಿ ಇರುತ್ತೆ ಸಚಿವರದು. ಹನ್ನೆರಡುವರೆಗೆ ಸಚಿವರ ಸುದ್ದಿಗೋಷ್ಠಿ ಇದೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಹನ್ನೆರಡುವರೆಗೆ ಮಧ್ಯಾಹ್ನ ಹನ್ನೆರಡುವರೆಗೆ ಸಚಿವರ ಸುದ್ದಿಗೋಷ್ಠಿ ಇದೆ. ಒಂದೂವರೆಗೆ ನೀವು ರಿಸಲ್ಟ್ಸ್ ಅವೈಲೇಬಲ್ ಆಗುತ್ತೆ ನೋಡಿ ಮನು ಅವರೇ. ಒಂದೂವರೆಗೆ ರಿಸಲ್ಟ್, ಮಧ್ಯಾಹ್ನ ಒಂದೂವರೆಗೆ ಒಂದೂವರೆ ಗಂಟೆಗೆ ನೀವು ಆನ್ಲೈನ್ದಲ್ಲಿ ರಿಸಲ್ಟ್ ನೋಡ್ಕೋಬಹುದು. ನಮ್ಮ ಚಾನಲ್ ಕೂಡ ಲೈವ್ ಬಂದಿರ್ತೀನಿ, ನೀವು ಅವಾಗ ನೀವು ಬಂದು ನೋಡ್ಬೋದು, ಏನು ತೊಂದರೆ ಇಲ್ಲ. ನಿಮಗಂತೂ ಗೊತ್ತೇ ಇರುತ್ತೆ ನೋಡೋದು. ಸೊ ಆದ್ರೂ ನಾನು ಲೈವ್ ಬಂದಿರ್ತೀನಿ, ನೋಡೋಣ ನಾಳೆ ರಿಸಲ್ಟ್ ಎಲ್ಲರದು. ಮತ್ತೇನಾದ್ರೂ ಡೌಟ್ಸ್ ಇದ್ರು ಕೂಡ ಕೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಾಳೆ ಬರುತ್ತೆ, ಡೌಟೇ ಬೇಡ. ಓಕೆ, ಹಂಡ್ರೆಡ್ ಪರ್ಸೆಂಟ್ ನಾಳೆ ನಿಮ್ದು ರಿಸಲ್ಟ್ ಬರುತ್ತೆ. ಹನ್ನೆರಡುವರೆಗೆ ಸುದ್ದಿಗೋಷ್ಠಿ, ಮಧ್ಯಾಹ್ನ ಒಂದೂವರೆಗೆ ರಿಸಲ್ಟು ಅಪ್ಲೋಡ್ ಆಗುತ್ತೆ. ವೆಬ್ಸೈಟ್ ವಿಳಾಸ ಬಂದ್ಬಿಟ್ಟು H T T P S slash kar results dot nic dot in ಈ ಜಾಲತಾಣದಲ್ಲಿ ನಾಳೆ ನಿಮಗೆ ಮತ್ತೊಂದು ಲಿಂಕ್ ಬಿಟ್ಟಿರ್ತಾರೆ, ಅದನ್ನ ನಿಮ್ಮ ನಮ್ಮ ಚಾನಲ್ದಲ್ಲಿ ಶೇರ್ ಮಾಡ್ತೀನಿ ಲೈವ್ ಚಾಟ್ನಲ್ಲಿ. ನೀವು ಅದನ್ನು ತಗೊಂಡು ನಿಮ್ಮ ರಿಸಲ್ಟ್ ಅನ್ನು ಕೂಡ ನೋಡ್ಬೋದು. ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತೇ ಇರುತ್ತೆ, ಆದ್ರೂ ಮತ್ತೊಂದು ಲಿಂಕ್ ಬಿಟ್ಟಿರ್ತಾರೆ ನಾಳೆ. ಇದು ಸರ್ವರ್ ಬಿಜಿ ಆದರೆ ನಾಳೆ ಮತ್ತೊಂದು ಲಿಂಕ್ ಬಿಡ್ತಾರೆ, ಆ ಲಿಂಕನ್ನು ನಮ್ಮ ಚಾನಲ್ದಲ್ಲಿ ಶೇರ್ ಮಾಡ್ತೀನಿ. ನೀವು ಲೈವ್ ಚಾಟ್ನಲ್ಲಿ ಶೇರ್ ಮಾಡಿರ್ತೀನಿ, ನೀವು ಅದನ್ನು ತಗೊಂಡು ನಿಮ್ಮ ರಿಸಲ್ಟನ್ನು ನೋಡ್ಕೋಬಹುದು.
ಮತ್ತೇನಾದ್ರು ಡೌಟ್ಸ್ ಇದ್ರೆ ಕೇಳ್ಬೋದು. ಇದಂತೂ ಪಕ್ಕ ಹಂಡ್ರೆಡ್ ಪರ್ಸೆಂಟು ನಿಮಗೆ ಮಾಹಿತಿ ಕೂಡ ನೀವು ನೋಡ್ಬೋದು. ಚಾನಲ್ಗಳಲ್ಲಿ ಕೂಡ ಬರ್ತಾ ಇದೆ, ನೀವು ನೋಡ್ಬೋದು. ಓಕೆ, ಮಾಧ್ಯಮ ಪ್ರಕಟಣೆ ಇದೆ. ನಾನು ಆ್ಯಕ್ಚುಲಿ ಚಾನಲ್ದಲ್ಲಿ ಬಂದದ್ದೇ ನೋಡಿದ್ದು, ಹೌದಾ? ಸೊ ಅದಕ್ಕಾಗಿ ಆ ಲೆಟ್ರ್ ಕೂಡ ಬಂದಿದೆ, ನೀವು ನೋಡ್ಬೋದು. ಸೊ ಆಲ್ the best ಎಲ್ಲರಿಗೂ. May God bless you. ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೆ ರಿಸಲ್ಟ್ ಬರಲಿ ನಿಮಗೆ. ಯಾಕಂದ್ರೆ ಪಾಪ ಎಷ್ಟು ಹಾರ್ಡ್ ವರ್ಕ್ ಮಾಡಿರ್ತೀರ, ಒಳ್ಳೆ ರಿಸಲ್ಟ್ ಬರಲಿ. May God bless you. ಮತ್ತೆ ನಾಳೆ ಭೇಟಿ ಆಗೋಣ ರಿಸಲ್ಟ್ ಬಂದಾಗ. ನಾಳೆ ಹನ್ನೆರಡುವರೆಗೆ ಮರಿಬೇಡಿ, ಸುದ್ದಿಗೋಷ್ಠಿ ಒಂದುವರೆಗೆ ರಿಸಲ್ಟ್ ಅಪ್ಲೋಡ್.